ನೋಡಿ ಹೆಂಗೆ ಏನು ಅಂತ ಸ್ವಲ್ಪ.
ಜೊತೆಗೆ ನಾವು 2500 ಲಾಡು ಮಾಡೋದು ತುಂಬ ಕಮ್ಮಿ. ಅದು ನಮ್ಮ ವಾರ್ಡಿನ ಅಷ್ಟು ಜನಕ್ಕೆ ಮಾತ್ರ ಸಿಗುವಂಥ ವಿಚಾರ ಮಾಡಿದ್ದೀವಿ. ಸಾಕಷ್ಟು ಕಡೆ ಇನ್ನೂ ಬೇರೆ ಬೇರೆ ರೀತಿಯ ಅರೇಂಜ್ಮೆಂಟ್ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಕೊಡಗು ಮೈಸೂರು ಜನ ಯಾರೇ ಇದ್ದಾರೆ ಎಲ್ಲರೂ ಅದನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಬ್ಬದ ರೀತಿಯಲ್ಲಿ ಅದು ಆಚರಣೆ ಆಗುತ್ತೆ ಸರ್. 1 ಲಕ್ಷ ದಾಟಿ ನಾವು ಮೀರಿ ನಾವು ಗೆಲ್ತೀವಿ ಅನ್ನೋ ಒಂದು ಭರವಸೆ ಇದೆ. ಜೈ ಶ್ರೀರಾಮ್, ಜೈ ಮೋದಿ,
ಜೈ ಶ್ರೀರಾಮ್, ಜೈ ಮೋದಿಜಿ.
ಇನ್ನೇನು ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ವಾರ್ಡ್ ನಂಬರ್ 19ರಲ್ಲಿ ಈಗಾಗಲೇ ಸಂಭ್ರಮಾಚರಣೆ ಒಂದು ರೀತಿ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಒಂದು ರೀತಿಲಿ ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಗುರುತಿಸ್ಕೊಂಡಿತ್ತು. ಇಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಇಬ್ಬರು ಕೂಡ ರಣಕಣದಲ್ಲೇ ಇದ್ದಾರೆ, ಇಬ್ಬರು ಫೈಟ್ನಲ್ಲಿದ್ದಾರೆ. ಆದರೂ ಕೂಡ ಇಲ್ಲಾಗಲೇ ಬಿಜೆಪಿ ಅಭ್ಯರ್ಥಿಯಾದಂಥ ಯದುವೀರ್ ಒಡೆಯರ್ ಅವರ ಪರ ಸಂಭ್ರಮಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಹೇಳ್ತಾ ಇರುವಂಥದ್ದು ಈಗಾಗಲೇ ಗೆದ್ದಾಗಿದೆ ಅಂತ. ನನ್ನ ಜೊತೆಯಲ್ಲಿ ವಾರ್ಡ್ ನಂಬರ್ 19ರ ಬಿಜೆಪಿಯ ಮುಖಂಡರಾದಂಥ ಶ್ಯಾಮ್ ಅವರಿದ್ದಾರೆ. ಅವರು ಏನೆಲ್ಲ ತಯಾರಿ ಮಾಡಿಕೊಂಡಿದ್ದಾರೆ, ನಾಳೆ ಅವರ ಅಭ್ಯರ್ಥಿ ಗೆದ್ರೆ ಯಾವ ರೀತಿ ಸಂಭ್ರಮಾಚರಣೆ ಇರುತ್ತೆ ಅನ್ನೋದನ್ನ ಅವರ ಬಾಯಲ್ಲೇ ಕೇಳೋಣ. ಸರ್, ಮೊದಲಿಗೆ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ನೀವು ಇಷ್ಟೊಂದು ಲಾಡು ತಯಾರಿಸಿದ್ದೀರಾ, 2,000ರಿಂದ 2,500 ಲಾಡುವನ್ನ ತಯಾರು ಮಾಡ್ಕೊಂಡಿದ್ದೀರಾ ಸಂಭ್ರಮಾಚರಣೆಯನ್ನ ಮಾಡಲಿಕ್ಕೆ ಅಂತ ಹೇಳಿದ್ರಿ.
ಹೌದು,
ಹೇಗಿರುತ್ತೆ ಸರ್ ಸಂಭ್ರಮಾಚರಣೆ?
ಸಂಭ್ರಮಾಚರಣೆ ಅದು ನಾವು ವರ್ಣಿಸ್ಲಿಕ್ಕೆ ಆಗಲಿ, ಯಾಕೆಂದರೆ ಅಷ್ಟು ಸಂತೋಷ ಇದೆ, ಅಷ್ಟು ಕುತೂಹಲ ಕೂಡ ಇದೆ. ಆ ಹೆಂಗಿರ್ತಾರೆ ಜನಗಳು, ಸಂತೋಷ ಹೆಂಗೆ ವ್ಯಕ್ತಪಡಿಸ್ತಾರೆ ಅನ್ನೋದೇ ನೋಡಬೇಕಾಗಿರೋದು ಒಂದು ಸಂಭ್ರಮ. ಹಬ್ಬದ ಸಂಭ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಯಾಕೆಂದರೆ ಈಗ ಲಡ್ಡು ಮಾಡಿ ವಿತರಣೆ ಮಾಡೋದಿದೆಯಲ್ಲ, ಅದೊಂಥರ ಎಲ್ಲ ರೀತಿಯ ಒಂದು ಹೆಂಗೆ ಅಂದರೆ ಮಹಾರಾಜರ ಬಗ್ಗೆ ನಾವು ಹೇಳಲಿಕ್ಕೆ ಅಸಾಧ್ಯ. ಅವ್ರು ಕೊಟ್ಟ ಕೊಡುಗೆಗಳೇನಿದೆ, ಅವ್ರು ನೀರನ್ನು ನಾವು ಕುಡಿತಾರ ನೀರಿರ್ಬೋದು, ಎಜುಕೇಷನ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಅವ್ರು ಕೊಟ್ಟಿರೋ ಕೊಡುಗೆಗಳು ಸಾಕಷ್ಟು ಅಪಾರವಾಗಿದೆ. ನಾವು ಮಾಡ್ತಾ ಇರೋದು ಒಂದು, ಅವ್ರು ಗೆದ್ದಿರೋದಕ್ಕೆ ಒಂದು ಸಣ್ಣ ಕಾಣಿಕೆ ಅಷ್ಟೇ, ಅಲ್ಲಿ ಸೇವೆ ಅಂತಲೇ ಹೇಳ್ಬೋದು. ಸೊ ಸಂಭ್ರಮ ಅಂದರೆ ನೀವು ನಾಳೆ ಅದನ್ನು ಚಿತ್ರೀಕರಣ ಮಾಡಿದಾಗಲೇ ಗೊತ್ತಾಗುತ್ತೆ. ಇಡೀ ಮೈಸೂರು ಜನ ಇರ್ಬೋದು ಮತ್ತು ನಮ್ಮ ಕೊಡಗು ಮೈಸೂರು ಜನ ಯಾರೇ ಇದ್ದಾರೆ ಎಲ್ಲರೂ ಅದನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಬ್ಬದ ರೀತಿಯಲ್ಲಿ ಅದು ಆಚರಣೆ ಆಗುತ್ತೆ ಸರ್.
ಸರ್, ಯಾವ ರೀತಿ ಕಾನ್ಫಿಡೆನ್ಸ್ ಸರ್? ಅಂದರೆ 2,000ರಿಂದ 2,500 ಲಾಡುವನ್ನ ತಯಾರಿಸೋದು ಅಂದರೆ ರಿಸಲ್ಟ್ಗೂ ಮುಂಚೆ ಅಂತಂದರೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಸರ್, ಪಕ್ಕಾ ಗೆದ್ದೇ ಗೆಲ್ತಾರೆ ಅಂತ?
ಸರ್, ನಾನು ಆಗಲೇ ಹೇಳ್ದಂಗೆ 100ಕ್ಕೆ 1000 ಪಟ್ಟು 100% ಗೆಲ್ತಾರೆ. ಜೊತೆಗೆ ನಾವು 2500 ಲಾಡು ಮಾಡೋದು ತುಂಬ ಕಮ್ಮಿ. ಅದು ನಮ್ಮ ವಾರ್ಡಿನ ಅಷ್ಟು ಜನಕ್ಕೆ ಮಾತ್ರ ಅಂದರೆ ಸಿಗುವಂಥ ವಿಚಾರ ಮಾಡಿದ್ದೀವಿ. ಸಾಕಷ್ಟು ಕಡೆ ಇನ್ನೂ ಬೇರೆ ಬೇರೆ ರೀತಿಯ ಅರೇಂಜ್ಮೆಂಟ್ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಸೊ ನೀವು ಹೇಗೆ ಗೆಲ್ತಾರೆ ಅಂದರೆ ನಾವು ನೋಡಿರುವಂಥ ಜನಗಳದು ಆ ಎಲೆಕ್ಷನ್ ಟೈಮಲ್ಲಿ ನಾವು ಕ್ಯಾಂಪೇನ್ ಮಾಡೋಕ್ಕೆ ಹೋದಾಗ ಡೋರ್ ಟು ಡೋರು ನಾವು ಮನೆಗೆ ಹೋಗಿ ಅವ್ರುಗಳಿಗೆ ಮನೆಗಳಲ್ಲಿ ಅವ್ರುಗಳ ಜೊತೆ ಮಾತಾಡಿದಾಗ ಇಂಟ್ರಾಕ್ಷನ್ ಆದಂಥ ಮಾತುಗಳು, ಅವರು ಮಹಾರಾಜರ ಮೇಲೆ ಇಟ್ಟಿರುವಂಥ ಗೌರವ, ಆಮೇಲೆ BJP ಪಕ್ಷಕ್ಕಿರುವಂಥ ಒಂದು ದೃಢವಾದ ನಂಬಿಕೆ ಜನಗಳ ಮೇಲೆ, ಜನಗಳ ಹತ್ರ ಇರೋದು. ಸೊ ಆ ಗ್ಯಾರಂಟಿ ಮೇಲೆ ನಾವು ಹೇಳ್ತೀವಿ 100ಕ್ಕೆ 100 ಭಾಗ ಗೆಲ್ತೀವಿ ಸರ್.
ಸರ್, ಯಾವಾಗಿಂದ ಈ ಲಾಡು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರಿ? ಮತ್ತು ನೀವಷ್ಟೇ ಅಲ್ಲ, ನಿಮ್ಮ ಸಂಗಡಿಗರು ಮುಖಂಡರು ಎಲ್ಲ ಕೂಡ ಇದಕ್ಕೆ ಎಫರ್ಟನ್ನು ಹಾಕಿದ್ದಾರೆ. ಅದು ತಾವಾಗೇ ಬಂದು ಮಾಡಿದ್ರ ಅಥವಾ ನೀವು ಏನಾದರೂ ಕರೆದ್ರ ಅಂತ ಸರ್?
ಇಲ್ಲ ಇಲ್ಲ, ನಾವು ನಾನೊಬ್ಬನೇ ತೀರ್ಮಾನ ತಗೊಂಡಿದ್ದ ವಿಚಾರ ಅಲ್ಲ. ಈ ಒಂದು ಸಡಗರನ ಸಂಭ್ರಮ ಆಗಬೇಕು, ನಮ್ಮ ಮಹಾರಾಜರು ಗೆದ್ದಾಗ ಇದನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಸಂಘದ ಎಲ್ಲ ನಮ್ಮ ಜೊತೆ ಇರುವಂಥ ಎಲ್ಲ ಸ್ನೇಹಿತರು, ನಮ್ಮ ಮುಖಂಡರು, ನಮ್ಮ ಸುರೇಶ್ ಅವರು, ಜಯದೇವ್ ಸರು, ಮಹಾದೇವ್ ಅವರು ಮತ್ತು ಎಲ್ಲ ನಮ್ಮ BJP ಮುಖಂಡರಿಗೆಲ್ಲ ನಾವು ವಿಷಯ ತಲುಪಿಸಿ ನಾವು ಹಿಂಗೆ ಮಾಡ್ತಾಯಿದ್ದೀವಿ, ನೀವೆಲ್ಲ ಬಂದು ನಾವು ವಿತರಣೆ ಮಾಡೋ ಟೈಮಲ್ಲಿ ನೀವೆಲ್ಲ ಬಂದು ಸಹಕರಿಸಬೇಕು, ಜೊತೆಗೆ ಸಂಭ್ರಮಕ್ಕೆ ಭಾಗವಾಗಬೇಕು ಅಂತ ಕೇಳ್ಕೊಂಡಿದ್ದೀವಿ. ಜೊತೆಗೆ ನಮ್ಮಲ್ಲಿ ಈಗಿರೋದೇನು ಅಂದರೆ, ಈಗ ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ 19ನೇ ವಾರ್ಡಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಕೆಲವು ಕಡೆ ಎಲ್ಲ ಕಡೆಯೂ ವಿಧವಾದ ಬೇರೆ ಬೇರೆ ಥರ ಆಚರಣೆಗಳು ಹಮ್ಮಿಕೊಂಡಿದ್ದಾರೆ. ಅದು ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಾವೀಗ 19ನೇ ವಾರ್ಡಿಂದ ಇದು ಮಾಡ್ತಾ ಇರೋ ಕಾರ್ಯಕ್ರಮ ಇದು.
ಸರ್, ಎಲ್ಲಿ ಈ ಲಾಡುಗಳನ್ನು ವಿತರಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಈಗ ನಿಮ್ಮ ಹಳೆ ಮುಂಚೆನೇ ಹೇಳ್ದಂಗೆ ಚೌಪಾಟಿ ಸರ್ಕಲ್ನಲ್ಲಿ ನಮ್ಮ ಕಾಳಿದಾಸ ರೋಡ್ ಎಂಟ್ರೆನ್ಸ್ ಆಗ್ಬೇಕಾದ್ರೆ ಚೌಪಾಟಿ ಸರ್ಕಲ್ ಅಂತಿದೆ, ನೃಪತುಂಗ ಬಯಲು ರಂಗಮಂಟಪ ಅಂತ ಒಂದು ವೇದಿಕೆ ಇದೆ ಸರ್. ಆ ವೇದಿಕೆ ಭಾಳ ಹಳೇದು, ತುಂಬ ಹಳೆ ಮುಂಚೆಯಿಂದ ನಮಗಿಂತ ಭಾಳ ಸೀನಿಯರ್ಗಳು ಅಂದರೆ ಹಿರಿಕರೆಲ್ಲ ನಡ್ಸ್ಕೊಂಡು ಬಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿರುವಂಥ ಜಾಗ, ಭಾಳ ಶ್ರೇಷ್ಠವಾದ ಪವಿತ್ರವಾದ ಜಾಗ. ಆ ಜಾಗದಲ್ಲೇ ನಾವು ಅವ್ರದ್ದು ಮಹಾರಾಜರದ್ದು ಇದನ್ನು ಲಾಡು ಹಂಚೋ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಇನ್ನು ಯದುವೀರ್ ಅವರ ಎದುರಾಳಿಯಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಅವರು ಕೂಡ ಪ್ರಬಲವಾಗಿ ಗುರುತಿಸ್ಕೊಂಡಿರೋ ಅಭ್ಯರ್ಥಿ. ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್? ಯಾಕಂದ್ರೆ ನೀವು ಆಲ್ರೆಡಿ ಗೆದ್ದಾಗಿದೆ ಅಂತ ಹೇಳ್ತಿರೋದ್ರಿಂದ ಎಷ್ಟು ಲೀಡಲ್ಲಿ ಯದುವೀರ್ ಅವರು ಗೆಲ್ಬೋದು? ಯಾವ ಮಟ್ಟಕ್ಕೆ ಫೈಟ್ ಇರುತ್ತೆ ಸರ್?
ಸೊ ಬರ್ಬೋದು ಸರ್. ಈಗ ನಮ್ಮ ಲೀಡ್ ವಿಚಾರಕ್ಕೆ ಕೇಳೋಕೆ ಹೋದರೆ ಜನಗಳು ಎಲ್ಲ ರೀತಿಯೂ ನೋಡಿದ್ದಾರೆ ಈ ಸರ್ಕಾರದಾಗ್ಬೋದು. ಲಕ್ಷ್ಮಣ್ ಅವರು ಜನ ಪರಿಚಿತ ಇರುವಂಥವ್ರೆ, ಅವರು ಮೈಸೂರಿನ ಜನಕ್ಕೆ ಪರಿಚಯ ಇದ್ದಾರೆ. ಕಾಂಗ್ರೆಸ್ ಪಕ್ಷನೂ ಕೂಡ ಅವ್ರಿಗೆ ಎಲ್ಲ ಕಡೆ ಎಲ್ಲ ಥರ ಗುರುತಿಸಿದೆ. ಆಮೇಲೆ ಜೊತೆಗೆ ಏನಂದರೆ ನಾವು ಅಂದಾಜಿನ ಪ್ರಕಾರ ಹೋದರೆ 1 ಲಕ್ಷ ದಾಟ್ಬೋದು ಸರ್. 1 ಲಕ್ಷ ದಾಟಿ ನಾವು ಮೀರಿ ನಾವು ಗೆಲ್ತೀವಿ ಅನ್ನೋ ಒಂದು ಭರವಸೆ ಇದೆ.
ಯಾಕೆ ಸರ್ ನಾನು ಕೇಳೋವಂಥದ್ದು, ಯಾಕೆ ಮಹಾರಾಜರೇ ಗೆಲ್ಲಬೇಕು ಅಂತ ನೀವು ಈ ರೀತಿ ಸಂಘಟನೆಯನ್ನ ಮಾಡಿದ್ರಿ?
ಹಾಂ, ಒಂದು ರೀತಿ ಮಹಾರಾಜರೇ ಗೆಲ್ಲಬೇಕು ಅನ್ನೋ ಒಂದು ಸಂಘಟನೆ ಹೇಳೋದಕ್ಕಿಂತ ಹೆಚ್ಚಾಗಿ BJP ಪಕ್ಷದ ಒಂದು ಪ್ರಮುಖ ಕಾರಣ ಆಗುತ್ತೆ. ಜೊತೆಗೆ ಮಹಾರಾಜರದು ಅನ್ನೋ ಉದ್ದೇಶ ಏನಕ್ಕೆ ಹೇಳ್ತೀವಿ ಅಂದರೆ, ನಿಮ್ಗೆ ಆಗಲೇ ಹೇಳ್ದಂಗೆ ಅವ್ರ ಕೊಡುಗೆಗಳು ಭಾಳ ಅಪಾರವಾಗಿದೆ ಸರ್. ನಾವು ಈಗ ಕುಡಿತಾ ಇರೋ ನೀರು ಅವ್ರದ್ದೇನೆ. ಈಗ ನೀವು ನೋಡ್ದಂಗೆ ನಿಮಗೆ ತಿಳಿದಿರೋ ಹಂಗೆ ಮೈಸೂರು ಜನಕ್ಕೆ ಯಾರೂ ಅವ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ. ನಿಮಗೆಲ್ಲ ರೀತಿಯೂ ಇದೆ. ಮಹಾರಾಜರು ಕಟ್ಟಿರುವಂಥ ಹಾಸ್ಪಿಟ್ಲ್ಗಳಿರ್ಬೋದು, ಅವರಿಂದ ಕೊಡುಗೆ ಆಗಿರುವಂಥದ್ದು ಸಾಕಷ್ಟಿದೆ ಸರ್. ಅದೆಲ್ಲ ಒಂದು ಋಣ ತೀರಿಸುವಂಥ ಒಂದು ಸಣ್ಣ ಒಂದು ಕೆಲಸ ನಮ್ಮಿಂದ ಆಗ್ತಾಯಿದೆ ಅಷ್ಟೇ ಈಗ.
ಎಷ್ಟು ಖರ್ಚಾಯಿತು ಸರ್? ಅಂದರೆ ಯಾವೆಲ್ಲ ಪದಾರ್ಥಗಳನ್ನು ಯೂಸ್ ಮಾಡಿದ್ದೀರಾ, ಯಾವೆಲ್ಲ ದಿನಸಿ ಸಾಮಗ್ರಿಗಳನ್ನು ಯೂಸ್ ಮಾಡಿದ್ದೀರಾ ಸರ್ ಲಾಡುವನ್ನು ತಯಾರಿ ಮಾಡೋಕ್ಕೆ?
ಸರ್, ಲಾಡು ಮಾಡೋದಕ್ಕೆ ಯಾವುದೇ ರೀತಿ ಏನೇನು ಬೇಕು ಎಲ್ಲ ಕ್ವಾಲಿಟಿ ವಿಚಾರಗಳೇ ಮಾಡಿಕೊಂಡು ಮಾಡಿದ್ದಾರೆ. ಮಾಡಿರೋರು ಬಂದು ನಮ್ಮ ಸ್ನೇಹಿತರೇ. ಹಂಗಾಗಿ ಅವರು ಇದರಲ್ಲಿ ಭಾಳ ಸ್ಪೆಷಲಿಸ್ಟು ಸ್ವೀಟ್ನಲ್ಲಿ. ಆ ಸ್ವೀಟ್ ತಿಂದಮೇಲೆ ಜನ ಯಾರು ಕೇಳ್ತಾರೆ ಅವ್ರಿಗೆ ಈ ಸೀಕ್ರೆಟ್ ಹೇಳ್ಕೊಟ್ಟು ಅವ್ರ ಅಡ್ರೆಸ್ ಹೇಳಿ ಕಳಿಸ್ಕೊಡ್ತೀವಿ ಸರ್.
ಒಟ್ಟಿನಲ್ಲಿ ನೀವು ಹೇಳ್ತಾ ಇರುವಂಥದ್ದು ಯದುವೀರ್ ಅವರು ಗೆದ್ದೇ ಗೆಲ್ತಾರೆ, ನಾವು ಅವರ ಗೆದ್ದ ತಕ್ಷಣ ನಾವು ವ್ಯವಸ್ಥಿತವಾಗಿ ನಾವು ಲಾಡುವನ್ನ ವಿತರಣೆ ಮಾಡ್ತೀವಿ ಅಂತ.
ಖಂಡಿತ ಸರ್, ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಆ ಕೇಳಿ ಕಿವಿಗೆ ಆ ಕ್ಷಣ ಬಿದ್ದು ನಮಗೆ ಅಧಿಕೃತವಾಗಿ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಈ ಚಾಲನೆ ಕೊಟ್ಬಿಡ್ತೀವಿ ಇದಕ್ಕೆ. ಸೊ ನೋಡೋಣ, ನಿಮ್ಮ ಟಿವಿಲಿ ಮೊದಲು ನಮಗೆ ರಿಸಲ್ಟ್ ಕೊಡ್ತೀರಾ, ಬೇರೆ ಯಾರು ಕೊಡ್ತಾರೆ ನೋಡ್ಕೊಂಡು ಅಧಿಕೃತವಾಗಿ ಬಂದ ತಕ್ಷಣ ಚಾಲನೆ ಕೊಡ್ತೀವಿ ಸರ್.
ಖಂಡಿತವಾಗೂ ಸರ್, ನೀವು ಹೇಳ್ದಂಗೆ ನಮ್ಮ ಚಾನಲಲ್ಲೇ ಬೇಗ ರಿಸಲ್ಟ್ ಕೊಡ್ತೀವಿ, ನೀವು ನೋಡ್ತಾ ಇರಿ ಸರ್. Thank you ಇಷ್ಟೊತ್ತು ನನ್ನ ಜೊತೆ ಮಾತನಾಡಿದ್ದಕ್ಕೆ ಸರ್. ಇವ್ರು ಹೇಳ್ತಾ ಇರುವಂಥದ್ದು ಬಿಜೆಪಿ ಅಭ್ಯರ್ಥಿಯಾದಂಥ ಯದುವೀರ್ ಅವರು ಗೆದ್ದೇ ಗೆಲ್ತಾರೆ, ನಾವು ಹಾಗಾಗಿ ಲಾಡುವನ್ನ ತಯಾರಿ ಮಾಡ್ಕೊಂಡಿದ್ದೀವಿ, ಯಾಕಂದ್ರೆ ಮಹಾರಾಜರ ಕೊಡುಗೆ ಮೈಸೂರಿಗೆ ಅಪಾರವಾಗಿದೆ, ಹಾಗಾಗಿ ಅವರು ಗೆಲ್ಲೇಬೇಕು ಅಂತ ಹೇಳ್ತಾ ಇರುವಂಥದ್ದು. ಇದಿಷ್ಟು ಶ್ಯಾಮ್ರವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ TV Mysuru.